SAKLESHPURA ಪಟ್ಟಣದ ಹೊರವಲಯದಲ್ಲಿರುವ ಶ್ರೀ ಆಂಜನೇಯ ಸ್ವಾಮಿ ದೇವಾಲಯದಲ್ಲಿ ಹುಂಡಿ ಕಳವು ಮಾಡಿ ಪರಾರಿಯಾಗಲು ಯತ್ನಿಸುತ್ತಿದ್ದ ನಾಲ್ವರನ್ನ ಸ್ಥಳೀಯರು ಹಾಗೂ ಪೊಲೀಸರು ಬೆನ್ನಟ್ಟಿ ಹಿಡಿದಿದ್ದಾರೆ. ಮಾಹಿತಿ ಪ್ರಕಾರ ಇಬ್ಬರು ಯುವಕರು ಮತ್ತು ಇಬ್ಬರು ಯುವತಿಯರಿಂದ ಕೂಡಿದ ಈ ಗ್ಯಾಂಗ್ ಅನಾಥಾಶ್ರಮದ ಮಕ್ಕಳಿಗಾಗಿ ಹಳೆ ಬಟ್ಟೆಗಳನ್ನು ಸಂಗ್ರಹಿಸುವ ನೆಪದಲ್ಲಿ ಹಳ್ಳಿ ಹಳ್ಳಿಗೆ ತೆರಳಿ ಜನರ ವಿಶ್ವಾಸವನ್ನ ತೆಗೆದುಕೊಂಡು ಕಳ್ಳತನ ಮಾಡುತ್ತಿದ್ದರು. ಗುರುವಾರ ರಾತ್ರಿ ಕಳ್ಳತನ ಮಾಡಿದ ಬಳಿಕ ಪರಾರಿಯಾಗುತ್ತಿದ್ದ ವೇಳೆ ಸ್ಥಳೀಯರು ಅನುಮಾನಗೊಂಡು ಹಿಂಬಾಲಿಸಿದ್ದು, ಅಗಲಗಟ್ಟಿ ಬಳಿ ಪೊಲೀಸರ ಸಹಕಾರದಿಂದ ನಾಲ್ವರನ್ನ ಹಿಡಿದು ವಶಕ್ಕೆ ಪಡೆದಿದ್ದಾರೆ. ಬಂಧಿತರಿಂದ ವಿಚಾರಣೆ ನಡೆಸಲಾಗುತ್ತಿದ್ದು, ಇತರ ಪ್ರಕರಣಗಳ ಕುರಿತು ತನಿಖೆ ಮುಂದುವರೆದಿದೆ. SAKLESHPURA ನಗರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
ಮುಖ ತೋರ್ಸವ, ಮುಖ ತೋರ್ಸ್ರ.
ಮೊಬೈಲ್ ಬಂದಿದೆಯಲ್ಲ, ಎಲ್ಲ ಬರೀ ಮೊಬೈಲ್.
ಇದೆಯಾ ಅಣ್ಣ? ಇವರು ಪಬ್ಲಿಸಿಟಿ ಕೊಡ್ಬೇಕು ಇವರಿಗೆ.
ಸಾಗರ್ ಸಾಗರ್, ಇವ್ನು ಹೇಳ್ತಾನೆ ನೋಡಿ, ಹೇಳು ಹೇಳು. ಎಲ್ಲಿ ಊರು?
ಯಾವ ಊರು ನಿಂದು? ಹಾ, ಚೀಕ್ನಹಳ್ಳಿ. ಎಲ್ಲೆಲ್ಲಿ ಕಳ್ತನ ಮಾಡಿದ್ದೀರಾ?
ಇನ್ನೆಲ್ಲಿ ಮಾಡಿಲ್ಲ ಸ್ವಾಮಿ, ಎಲ್ಲಿ 1 ರೂಪಾಯಿ ಸರ್.
ಕರೆಕ್ಟಾಗಿ ಹೇಳ್ರ. ಹಾ,
ಇಲ್ಲಿ ನೋಡಿ ಸರ್, 1 ರೂಪಾಯಿ ಎಲ್ಲಿ ಗ್ಯಾಂಗ್ ಇದೆ ಸಾಗರ್ ಹೇಳ್ತಾನೆ ನೋಡಿ.
ಎಷ್ಟು ಜನ ಇದ್ದೀರಾ ನೀವು ಒಟ್ಟಿಗೆ?
ಸರ್, ಇರೋದು ಎಷ್ಟು ದುಡ್ಡು ಸರ್?
ಹಾ ಹಾ,
ಇರೋಣ ಅಣ್ಣ, ಇರು. ಅಮ್ಮ, ನೀನು ಹೇಳು, ಇರು ನಿಮಿಷ. ಬಾಗ್ಲಲ್ಲಿ ಅವ್ರಿಗೆ ಬಿನ್ನೆ ಅಲ್ಲಯ್ಯ. ಅಮ್ಮ, ಒಂಚೂರು ಇರಿ, ಇವಳು ಹೇಳ್ತಾಳೆ. ಮಮ್ಮ ಸತ್ಯ ಹೇಳ್ತಾಳೆ, ಇರಿ ಮಮ್ಮ, ಒಂಚೂರು ಹೇಳ್ತಾಳೆ.
ಐ ಹೊಡಿಬೇಡ.
ಅಕ್ಕ ಭಾವ ಸರ್.
ಏನವ?
ಸರ್, ಇವ್ರಿಬ್ರು ನಮ್ಮ ಅಕ್ಕ ಭಾವ ಸರ್.
ಹಾ ಹಾ, ತಡಿ ತಡಿ ಅಣ್ಣ, ತಡಿ ಅಣ್ಣ, ತಡಿ ಅಣ್ಣ.
ಸರ್, ಇವ್ರು ಇವ್ರ ತಮ್ಮ ಸರ್. ಸರ್, ಇವ್ರಿಗೆ ಎಂತ ಸರ್, ನಮ್ಮಿಬ್ರಿಗೆ ಎಂತ ಗೊತ್ತಿಲ್ಲ ಸರ್.
ಹಾ
ಸರ್, ನಮ್ಮ ಅಕ್ಕನು ಮತ್ತೆ ನನ್ನ ಬೆಳಗಡೆ ಅಂಗಡಿ ಇದೆಯಲ್ಲ.
ಹಾ,
ಇರಿ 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 ಇರಿ.
ನೋಡಿ, ಇವ್ರುಗಳು ಆನೆಮಲ್ ದೇವಸ್ಥಾನ ಇದೆಯಲ್ಲ, ಆನೆಮಲ್ ದೇವಸ್ಥಾನನ ಕಳ್ತನ ಮಾಡಿರೋದು. ಹಾ, ಇವ್ರುಗಳು ನೋಡ್ಕೊಳ್ಳಿ, ಇವ್ರದ್ದೊಂದು ದೊಡ್ಡ ಟೀಮೇ ಇದೆ. ಹಾ, ಮನೆಗಳ್ತನ. ಏಯ್ ಬಿಡ್ರ, ಸುಮ್ಮನಿರ. ಮನೆ ಮನೆ ಇವ್ರದ್ದು ದೊಡ್ಡ ಗ್ಯಾಂಗೇ ಇದೆ ಇವ್ರದ್ದು. ಹಾ, ಆನೆಮಲ್ ದೇವಸ್ಥಾನನ, ಆಂಜನೇಯ ಸ್ವಾಮಿ ದೇವಸ್ಥಾನನ ಕಳ್ತನ ಮಾಡಿರೋಂಥವ್ರು ಇವರು. ನೋಡ್ಕೊಳ್ಳಿ ಇವ್ರನ್ನ, ಮುಖ ನೋಡ್ಕೊಳ್ಳಿ, ಮುಖ ನೋಡ್ಕೊಳ್ಳಿ, ಮುಖ ನೋಡ್ಕೊಳ್ಳಿ. ಹಾ, ಇವರೆಲ್ಲ
ಆಟೋ ಬೇಡ, ಗಾಡಿ ತರ್ತೀವಿ ನಡೀರಿ.
ನೋಡಿ ಇವ್ರು. ಹಾ, ಆನೆಮಲ್ ದೇವಸ್ಥಾನನ ಕಳ್ತನ ಮಾಡಿರ್ತಾರೆ.
ಆ ಕಡೆ ಕೂತ್ಕಂಗೆ.
ಮುಖ ನೋಡ್ಕೊಳ್ಳಿ. ಇವ್ರದ್ದೊಂದು ದೊಡ್ಡ ಟೀಮೇ ಇರುತ್ತೆ ಇವರೆಲ್ಲ.
ಈ ಕಡೆ ಅಲ್ಲ ಅನ್ಸುತ್ತೆ, ದಾವಣಗೆರೆ ಆ ಕಡೆ ಸೈಡ್. ಅಲ್ಲ ಅಣ್ಣ, ನಮ್ ಚೀಕಲೆ ಬೇನ್ಗುಡ್ಡೆ ಅಣ್ಣ.
ಹಾ ನೋಡಿ, ಚೀಕ್ನಹಳ್ಳಿ ಅಂತ ಹೇಳ್ತಾರೆ ಇವರು. ಬೇಲೂರು ಹತ್ರ ಚೀಕ್ನಹಳ್ಳಿ ಅಂತ ಹೇಳ್ತಾರೆ. ಇವ್ರುಗಳ ಮುಖ ನೋಡ್ಕೊಳ್ಳಿ.
ಅವ್ರೇನ್ ಬೀಳಲ್ಲ ಬಿಡಿ, ನೆಗೆಲ್ಲ ಓಡಲ್ಲ.
ಆನೆಮಲ್ ದೇವಸ್ಥಾನನ ಕಳ್ಳತನ ಮಾಡದಂಥವ್ರು.
ಆಟೋ ಡ್ರೈವರು.
ದಯವಿಟ್ಟು ಎಲ್ಲರೂ ಸಹ ನೋಡ್ಕೋಬೇಕು. ನಿನ್ನೆ ರಾತ್ರಿ ಆನೆಮಹಲ್ ದೇವಸ್ಥಾನದ ಹುಂಡಿ ಒಡೆದು ಆನೆಮಹಲ್ನಲ್ಲಿ ಕಳ್ಳತನ ಮಾಡಿರ್ತಾರೆ.
ಗಾಡಿ ಸೈಡ್ ಬಿಡಿ.